ಇವಾಗ ರಾಜಕೀಯ ಅಂತ ಇಟ್ಕೊಂಡು ವೋಟರ್ಸ್ ಇರೋರ ಹತ್ರ ಹೋಗ್ತಾ ಇದಾರೆ. ನಮ್ಗೆ ಒಂದು ಆದಿಶಕ್ತಿ ಪರಾಶಕ್ತಿ ಅನ್ನೋ ಒಂದು ಹೆಸರು ನಮ್ಮ ಅಕ್ಕಂದ್ರು ಮಂಗ್ ಆ, ಸುಮಂಗಲಿ ಅವರು ಇವರಿಂದ ಗುರುಸ್ಬೇಕು. ಎಲ್ಲಾ ಚಟುವಟಿಕೆಗಳಲ್ಲೂ ಅವ್ರ ಕಷ್ಟ ಸುಖ ಕೇಳ್ಬೇಕು. ಹಬ್ಬಕ್ಕೆ ಹೆಂಗೆ ನಾವು ಅರ್ಶಿನ ಕುಂಕುಮ ಕೊಡ್ತೀವೋ ಅದೇ ತರ ನಾವೇನೇ ಆಗ್ಲಿ ನಮ್ಮ ಅಕ್ಕ ತಂಗಿಯರ ತರನೇ ಅವ್ರಿಗೊಂದು ವಿತರಣೆ ಸುಮಂಗಲಿ ಅಂತ ಹೇಳಿ. ಜೈ ಜನಸೇನಾ. ಸೇವೆಯನ್ನ ಸೀಮಿತವಾಗಿ ದೇಶಕ್ಕೋಸ್ಕರ ಮಾಡಿ, ದೇಶಕ್ಕೋಸ್ಕರ ಒಂದು ಹತ್ತು ಟೈ ಒಂದು ಟೆನ್ ಮಿನಿಟ್ಸ್ ಟೈಮ್ ಕೊಡಿ. ಪರ್ಸೆಂಟ್ ನಾವು ಸೇನಾನಿಗಳೇ. ನಾವು ಯಾವುದೇ ಆಗ್ಲಿ ಯಾರೇ ಆಗಿರ್ಲಿ ಅವ್ನು ಯಾವನನ್ನ ಆಗಿರ್ಲಿ ತಪ್ಪು ಮಾಡಿದ್ರೆ ಯಾವನು ಬಿಡೋ ಪ್ರಸಕ್ತೆ ಇಲ್ಲ. ನಾವು ತಪ್ಪು ಮಾಡಲ್ಲ. ನಮ್ಮ ಸೈನಿಕರು ಯಾರನ್ನ ತಪ್ಪು ಮಾಡಿದ್ರೆ ನಾವು ಬುದ್ಧಿವಾದ ಹೇಳ್ತೀವಿ. ಮತ್ತೆ ನಮ್ಮ ಸೈನಿಕರಿಗೆ ಯಾರೇ ತೊಂದರೆ ಕೊಟ್ರೇನು ಕಿರುಕುಳ ಕೊಟ್ರೇನೋ ಅವ್ರು ಯಾವನನ್ನ ಆಗ್ಲಿ ಬಿಡೋದೇ ಇಲ್ಲ.
ಆ, ನೀವು ಇಲ್ಲಿಗೆ ಈ ಫಂಕ್ಷನ್ಗೆ ನನ್ನನ್ನ ಕರೆದಿರೋದಕ್ಕೆ, ನಮ್ಮವ್ರನ್ನೆಲ್ಲರನ್ನು ಕರೆದಿರೋದಕ್ಕೆ ನಮ್ಗೆ ತುಂಬಾ ಗೌರವ ಆಗ್ತಿದೆ. ಯಾಕೆ ಅಂತಂದ್ರೆ ನಮ್ಮನ್ನು ಗುರುತಿಸಲಿಕ್ಕೆ ಇಂಥವ್ರು ದೊಡ್ಡವ್ರು ಮುಂದೆ ಬಂದು ಇವತ್ತು ನಮ್ಗೊಂದು ಬೆಲೆ, ಒಂದು ಗೌರವ, ಒಂದು ಮರ್ಯಾದೆಯನ್ನು ಕೊಡ್ತಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೂ ನಮಸ್ಕಾರ ಹೇಳ್ತೀನಿ. ಇದೇ ತರನೇ ನಮಗೂ ಮುಂದೆನೂ ನೀವು ಹೆಂಗೆ ನಮ್ಮನ್ನ ಅಕ್ಕ ತಂಗಿಂದಿರ ಅಂತೇಳಿ ನಿಮ್ಮ ಇವರು ನನ್ಗೆ ಇವಾಗ ಹೇಳಿದ್ರು ನಮ್ಮ ಅಣ್ಣವರು ಏನಂತ, ನನ್ನ ತ ತವರ ಮನೆಗೆ ಬಂದಿದ್ದಾರೆ ಹಂಗೆ ಹಂಗೆ ಅಂತ. ನನ್ಗೆ ಅದರಿಂದ ತುಂಬಾ ಖುಷಿ ಆಯ್ತು. ಅದೇ ತರನೇ ನಮ್ಗೆ ಎಲ್ಲಾ ಕಡೆನೂ ಇದೇ ತರ ನಮ್ಮನ್ನ ಕರೆದು ಆ, ನಮಗೂ ಒಂದು ಬೆಲೆ ಗೌರವ ಕೊಟ್ರೆ ನಾವು ನಮ್ಮ ಕೈಯಲ್ಲಿ ಆಗಿದ್ದನ್ನ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಜನಕ್ಕೆ ಸಪೋರ್ಟ್ ಮಾಡ್ತೀವಿ, ನಮ್ಮ ಕೈಯಲ್ಲಿ ಆಗಿದ್ದು ನಾವು ಸಹಕರಿಸ್ತೀವಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ.
ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡನ ಬಾಗಿಲು, ಮುಳಬಾಗಿಲು ತಾಲೂಕು Nangali ಗ್ರಾಮ. ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ, ಜನಸೇನಾ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷ, ಮೆಗಾ ಕುಟುಂಬದ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ರವರ ಐವತ್ನಾಲ್ಕನೇ ಹುಟ್ಟುಹಬ್ಬವನ್ನು ದಕ್ಷಿಣ ಭಾರತದ ತೆಲುಗು ರಾಜ್ಯಗಳಾದ ಆಂಧ್ರ ಪ್ರದೇಶ, ತೆಲಂಗಾಣ ರಾಜ್ಯಗಳಲ್ಲಿ ಆಚರಿಸುವಂತೆ ಕರ್ನಾಟಕದಲ್ಲಿಯೂ ಸಹ ಅದ್ಧೂರಿಯಾಗಿ ಆಚರಿಸಿದರು. ದಕ್ಷಿಣ ಭಾರತದ ಖ್ಯಾತ ನಟರಲ್ಲಿ ಒಬ್ಬರಾದ ಪವನ್ ಕಲ್ಯಾಣ್ ರವರ ಅಭಿಮಾನಿಗಳು ಸಂಭ್ರಮ ಸಡಗರಕ್ಕೆ ಪಾರವಿಲ್ಲದಷ್ಟು ಆಚರಿಸುತ್ತಿದ್ದು, ಕರ್ನಾಟಕದ ಮೂಡಣ ದಿಕ್ಕು ಮುಳಬಾಗಿಲಿನ ಅಪ್ಪಟ ಪವನ್ ಕಲ್ಯಾಣ್ ರವರ ವೀರಾಭಿಮಾನಿ, ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷ MPS ಮಂಜುನಾಥ್ ಕಳೆದ ಹತ್ತು ದಶಕಗಳಿಂದ ಪವನ್ ಕಲ್ಯಾಣ್ ರವರ ಹುಟ್ಟುಹಬ್ಬವನ್ನು ಹಲವಾರು ಕಡೆ ಪ್ರತಿ ವರ್ಷವೂ ಸಹ ಆಚರಿಸುತ್ತಾ ಬರುತ್ತಿದ್ದು, ಇಂದು ಆಂಧ್ರ ಪ್ರದೇಶಕ್ಕೆ ಸಮೀಪವಿರುವ Nangali ಗ್ರಾಮದಲ್ಲಿ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ಕಚೇರಿಯ ಮುಂದೆ ನೂರಾರು ಸಂಖ್ಯೆಯ ಕಾರ್ಯಕರ್ತರು ಅಭಿಮಾನಿಗಳ ಸಮ್ಮುಖದಲ್ಲಿ ದೊಡ್ಡ ಬ್ಯಾನರ್ಗಳನ್ನು ಬಳಸಿ ಸಿಹಿ ತಿಂಡಿಗಳನ್ನು ಹಂಚಿ ಕೇಕ್ ಅನ್ನು ಕತ್ತರಿಸಿ ನೂರಾರು ಜನರಿಗೆ ಪವನ್ ಕಲ್ಯಾಣ್ ರವರ ಹೆಸರಿನಲ್ಲಿ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ತಮ್ಮ ಪ್ರೀತಿಯ ನಾಯಕ ಜನಸೇನಾನಿಯ ಹುಟ್ಟುಹಬ್ಬವನ್ನು ಆಚರಿಸಿದರು.
స్లోగన్ స్లోగన్.
ನಮಸ್ಕಾರ ಎಲ್ಲರಿಗೂ. ಇವತ್ ಏನ್ ಇವತ್ತೊಂದ್ ದಿವಸ ನಮ್ಮ ಮುಳಬಾಗಿಲು ತಾಲೂಕಿನ ಅಧ್ಯಕ್ಷರಾದ ಸುಬ್ರಹ್ಮಣ್ಯಣ್ಣ ಮತ್ತು ಜಿಲ್ಲಾಧ್ಯಕ್ಷರಾದ ಮಣಿಯಣ್ಣ ಒಂದು ನೇತೃತ್ವದಲ್ಲಿ ಏನು ಸುಮಂಗಳಿಯವರ ಒಂದು ಆಶೀರ್ವಾದ ನಮ್ಮ ಪವನ್ ಕಲ್ಯಾಣ್ ಬರ್ತ್ಡೇ ದಿನ ಕರೆದಿದ್ದೀವಿ. ಅವರ ಆಶೀರ್ವಾದ ಮೊದಲು ನಮ್ಗಿಲ್ಲಿ ಮತ್ತು ನಮ್ಮ ವಿಶ್ವನಾಥ್ ರೆಡ್ಡಿ ಅಣ್ಣ ಮತ್ತು ಆ, ರಮೇಶ್ ಅಣ್ಣ, ಮಂಜಣ್ಣ, ವೇಣಣ್ಣ ಎಲ್ಲ ಇಲ್ಲಿ ಹಿರಿಯ ನಾಯಕರ ಒಂದು ಸಮ್ಮುಖದಲ್ಲಿ ಒಂದು ಬರ್ತ್ಡೇ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಿಲ್ಲ, ಒಳ್ಳೆ ಮನುಷ್ಯ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಒಂದು ನಿದರ್ಶನ ನಾವು ಪವನ್ ಕಲ್ಯಾಣ್ ನೋಡಿ ಕಲ್ತಿದ್ದೀವಿ. ಅದೇ ತರ ನಮ್ಮ ಹುಡುಗರಿಗೂ ಅಷ್ಟೇ, ಯೂತ್ ಯುವಕರಿಗೂ ಹೇಳೋದು ಅಷ್ಟೇ, ಏನೇ ಆಗ್ಲಿ ಫಸ್ಟ್ ಫ್ಯಾಮಿಲಿ ನೋಡಿ, ಕಾಲಾವಕಾಶ ಕೊಟ್ಟು ಒಂದು ಜನಸೇನಾ ಅಂತ ಕಟ್ಟಿದ್ದಾರೆ. ಜನಸೇನಾ ಕಟ್ಟಿರೋ ಒಂದು ಉದ್ದೇಶ ಅಂದ್ರೆ ದೇಶಕ್ಕಾಗಿ ಮೊನ್ನೆ ವೈಜಾಗ್ ಹೋದಾಗ ಹೇಳಿದ್ದಾರೆ. ಅದೇ ತರ ಯಾವುದೇ ತರಕ್ಕೂ ಏನೇ ಯುವಕರಿಗೆ ಯಾವುದೇ ತರ ಏನೇ ಸ್ಪೋರ್ಟ್ಸ್ ಆಗಿರ್ಲಿ, ಒಳ್ಳೆ ಚಟುವಟಿಕೆಗಳಿಗೆ ನಾವು ಎಲ್ಲ ಪ್ರೋತ್ಸಾಹ ಮಾಡಕ್ಕೆ ನಾವು ರೆಡಿ ಇದ್ದೀವಿ. ಮತ್ತೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದೀವಿ. ಇದೇ ತರ ನಾವು ಈ ಸೆಲೆಬ್ರೇಷನ್ ಮುಖಾಂತರ ನಾವು ಒಂದು ಅನಾಥಾಶ್ರಮ ಸಹ ಆಗಿರ್ಬೋದು, ಒಳ್ಳೆ ಬಡವ್ರನ್ನೆಲ್ಲ ಜ್ಞಾಪಕ ಮಾಡ್ಬೇಕು. ಇಲ್ದಿರೆಲ್ಲ ಸುಮ್ನೆ ಸ್ಟೇಟಸ್ ಹಾಕೊಂಡು ಅಭಿಮಾನಿ ಅನ್ಕೊಂಡ್ರೆ ಪ್ರಯೋಜನ ಇಲ್ಲ. ಪವನ್ ಕಲ್ಯಾಣ್ ಅಭಿಮಾನಿ ಯಾರೇ ಆದ್ರೇನು ಬಡವರಿಗೆ ಮತ್ತೆ ಸಮಾಜ ಸೇವೆಗೆ, ದೇಶಕ್ಕಾಗಿ ಒಂದ್ ಹತ್ತು ನಿಮಿಷ ಕಾಲಾವಕಾಶ ಕೊಡಿ- ಕೊಡಿ ಅಂತ ನಿಮ್ಮ ಯುವಕರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಕಲ್ಯಾಣ್ದು ಇವತ್ತು ಏನಕ್ಕೆ ಆಚರಣೆ ಅಭಿಮಾನಿ ಆಗಿದ್ದೆ, ಇವಾಗ ಪವನ್ ಕಲ್ಯಾಣ್ ಒಂದು ರ- ರ- ಮಾಡ್ತಾ ಇದ್ದೀವಿ. ಅದು ಒಂದೇ ಒಂದು ಉದ್ದೇಶ. ಅವ್ರು ಮಾಡೋ ಕೆಲಸ, ಅವರು ಒಂದು ರಾಜಕೀಯ ಒಂದು ಸ್ಟೆಪ್ಸ್ ಆಗ್ಲಿ, ಗ್ರಾಮಾಂತರ ಅಭಿವೃದ್ಧಿಗಳು ಆದ್ರಲ್ಲಿ ನೋಡ್ತಾ ಇದೀವಿ. ಮತ್ತೆ ನಮ್ಮ ಕರ್ನಾಟಕದಲ್ಲೂ ಅಷ್ಟೇ, ನಮ್ಮ ಪ್ರತಿಯೊಂದು ಅಧ್ಯಕ್ಷರು ಇದ್ದಾರೆ, ಒಂದು ಸಪೋರ್ಟ್ ಮಾಡ್ಬೇಕು ಅಂತ ಮೊನ್ನೆನೂ ರಿಕ್ವೆಸ್ಟ್ ಮಾಡಿದೀವಿ. ಎಲ್ಲ ಅಲ್ಲಿ ಆ- ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಮಾಡ್ತಾ ಇದ್ದೀವಿ. ಅಭಿಮಾನಿ ಆಗಿರೋದು ನಾವು ಅವರ ಪಕ್ಷ ನೋಡಿ ಮತ್ತು ಅವ್ರ ನಡವಳಿಕೆ ನೋಡಿ ಪ- ಅಭಿಮಾನಿ ಆಗಿದ್ದೀನಿ. ಇದೊಂದು ಸಿನಿಮಾ ಅಭಿಮಾನಿ ಅಂತ ನಾನು ಮಾಡ್ತಾ ಇಲ್ಲ.
ಇವತ್ತು ಏನೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ರ? ಬರ್ತ್ಡೇ ಯಾರ್ಯಾರಿಗೆ ಏನೇನ್ ಮಾಡ್ತಾ ಇದ್ದಾರೆ?
ಆ, ನಮ್ಗೆ ಮೈನ್ ಇಂಪಾರ್ಟೆಂಟು ಇವಾಗ ರಾಜಕೀಯ ಅಂತ ಇಟ್ಕೊಂಡು ವೋಟರ್ಸ್ ಇರೋರ ಹತ್ರ ಹೋಗ್ತಾ ಇದಾರೆ. ನಮ್ಗೆ ಒಂದು ಆದಿಶಕ್ತಿ ಪರಾಶಕ್ತಿ ಅನ್ನೋ ಒಂದು ಹೆಸರು ನಮ್ಮ ಅಕ್ಕಂದ್ರು ಮಂಗ್ ಆ, ಸುಮಂಗಲಿ ಅವರು ಇವರಿಂದ ಗುರುಸ್ಬೇಕು. ಎಲ್ಲಾ ಚಟುವಟಿಕೆಗಳಲ್ಲೂ ಅವ್ರ ಕಷ್ಟ ಸುಖ ಕೇಳ್ಬೇಕು. ಅವ್ರಿಗೂ ಒಂದು ಕಷ್ಟ ಇರುತ್ತೆ, ಅವ್ರಿಗೂ ಪ್ರಾಬ್ಲಮ್ ಇದೆ, ತಿನ್ನಕ್ ಅನ್ನ ಆಗಿರ್ಬೋದು, ಅವ್ರಿಗೂ ಹೇಳ್ಕೊಳ್ಳೋ ಕಷ್ಟ ಯಾರು ಇಲ್ಲ. ನಾವ್ ಹೇಳ್ತಾ ಇದೀವಿ ಅಕ್ಕ, ನಿಮ್ ಜೊತೆ ನಾವು ಜನಸೈನಿಕರು ನಿಮ್ ಜೊತೆ ಯಾವತ್ತೂ ಇರ್ತೀವಿ. ಏನೇ ಆಗ್ಲಿ ಏನೇ ಇದೆ ನಮ್ ನಿಮ್ ಜೊತೆ ಇರ್ತೀವಿ. ನಮ್ಮ ಬಾಸ್ ಆಶೀರ್ವಾದ ನಮ್ಗಿರುತ್ತೆ, ನಿಮ್ಗಿರುತ್ತೆ, ನಿಮ್ಮ ಆಶೀರ್ವಾದ ನಮ್ಗ್ ಬೇಕಾಗತ್ತೆ. ನಿಮ್ಗೆ ಗಣೇಶ ಹಬ್ಬಕ್ಕೆ ಹೆಂಗೆ ನಾವು ಅರ್ಶಿನ ಕುಂಕುಮ ಕೊಡ್ತೀವೋ ಅದೇ ತರ ನಾವ್ ಏನೇ ಆಗ್ಲಿ ನಮ್ಮ ಅಕ್ಕ ತಂಗಿಯರ ತರನೇ ಅವ್ರಿಗೊಂದು ವಿತರಣೆ ಸುಮಂಗ್ಲಿ ಅಂತ ಹೇಳ್ಬಿಟ್ಟು ನಾವು ಸೀರೆ ಆಗಿ ಎಲ್ಲ ವಿತರಣೆ ಮಾಡಕ್ಕೆ ಇದ್ ಮಾಡ್ತಾ ಇದೀವಿ. ಮುಳ್ಬ Nangali ಯಲ್ಲಿ ಒಂದು ಸೆಲೆಬ್ರೇಷನ್ ಇಟ್ಕೊಂಡಿರೋದು ಒಂದು ಸುಮಂಗಲಿ ಅವ್ರಿಗೆ ಒಂದು ತವರು ಮನೆ ಒಂದು ಮುಳಬಾಗಿಲು ತಾಲೂಕಲ್ಲಿ ಸ್ಟಾರ್ಟ್ ಆಗಿದೆ. ಮತ್ತೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾರ ಊರಲ್ಲೂ, ಎಲ್ಲಾ ತಾಲೂಕಲ್ಲೂ, ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಪ್ರತಿಯೊಂದು ಊರಲ್ಲೂ ಅವರು ಒಂದು ಹುಟ್ಟಿದ ಮನೆ ಅಂತ ಒಂದು ಏರ್ಪಾಟ್ ಮಾಡ್ತೀವಿ. ಮೊದಲನೇ ಸ್ಟೆಪ್ ನಮ್ಮ ಮುಳ್ Nangali ಯಲ್ಲಿ ಸ್ಟಾರ್ಟ್ ಮಾಡಿದೀವಿ. ಇದೇ ಮುಂದಕ್ಕೆ ಹಂಗೆ ಹೇಳ್ಕೊ ತಗೊಂಡು ಹೋಗ್ತೀವಿ. ಇಲ್ಲಿ ಬಂದಿರೋ ಆ ಯುವಕರಾಗಿರ್ಲಿ, ಆಮೇಲೆ ಬರ್ತ್ಡೇ ಆಯೋಜಿಸಿದ ಇಲ್ಲಿರುವ ಹಿರಿಯ ನಾಯಕರು, ಆಮೇಲೆ ನಾವು ಆ ಪೂಜೆ ಮಾಡೋ ನಮ್ಮ ಮಾರ್ಗದರ್ಶಿಗಳು ವಿಶ್ವಣ್ಣ ಆಗಿರ್ಬೋದು, ನಮ್ಗೆ ರಮೇಶ್ ಅಣ್ಣ ಆಗಿರ್ಬೋದು, ಸೋಮಣ್ಣ ಆಗಿರ್ಬೋದು, ಮಂಜಣ್ಣ ಆಗಿರ್ಬೋದು, ಸುಬ್ರಹ್ಮಣ್ಯಣ್ಣ, ಮಂಜು ಎಲ್ಲರೂ ನಂಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ಅವ್ರು ಹೇಳೋ ಕೆಲಸಕ್ಕೆ ನಾವು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅವ್ರಿಗೆಲ್ಲ ಧನ್ಯವಾದಗಳು. ಮತ್ತೆ ಇಲ್ಲಿ ಬಂದಿರೋ ಯುವಕರಿಗೆಲ್ಲ ಧನ್ಯವಾದಗಳು. ಜೈ ಜನಸೇನಾ. ಸಂದೇಶ ಏನಿಲ್ಲ ಯುವಕರಿಗೆ, ಬರೋ ವರ್ಷಕ್ಕೆ ಅವ್ರವ್ರ ಊರಲ್ಲಿ, ಅವ್ರವ್ರ ಮನೆಯಲ್ಲಿ, ಫಸ್ಟ್ ಅವ್ರ ಮನೆಯಲ್ಲಿ ಅಪ್ಪ ಅಮ್ಮ ನೋಡ್ಕೊಂಡು, ಮತ್ತೆ ರಾಜಕೀಯಕ್ಕೆ ಬರೋದು ಬಿಡೋದು ಅದು ನೆಕ್ಸ್ಟ್ ಕ್ವಶನ್ ರೀ. ಒಳ್ಳೆ ಸಮಾಜ ಸೇವೆ ಮಾಡಿ, ಒಳ್ಳೆ ಸಮಾಜ ಸೇವೆ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಮುಂದಿನ ವರ್ಷ ಇನ್ನ ಇದೇ ತರ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳಲ್ಲಿ ಮಾಡ್ಬೇಕು. ಮತ್ತೆ ಯಾವುದೇ ಆಗ್ಲಿ ಕೆಟ್ಟ ಅಭ್ಯಾಸಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇವಾಗೆಲ್ಲ ಕೆಟ್ಟೋಗ್ತಾ ಇರೋದು ರಾಜಕೀಯ ಬಂದು ಹುಡುಗರನ್ನ ಮೈನ್ ಟಾರ್ಗೆಟ್ ಇಟ್ಕೊಂತಾರೆ, ಗೊತ್ತು, ಅದೆಲ್ಲ ಹೇಳಂಗಿಲ್ಲ. ಅದನ್ನೆಲ್ಲ ಮಾಡಕ್ ಹೋಗ್ಬೇಡಿ. ನಿಮ್ಮ ಸೇವೆಯನ್ನ ಸೀಮಿತವಾಗಿ ದೇಶಕ್ಕೋಸ್ಕರ ಮಾಡಿ. ದೇಶಕ್ಕೋಸ್ಕರ ಒಂದು ಹತ್ತು ಟೈ ಒಂದು ಟೆನ್ ಮಿನಿಟ್ಸ್ ಟೈಮ್ ಕೊಡಿ.
ನಿಮ್ಮ ಅಭಿಮಾನಿ ದೇವರು ಜನಸೇನಾ ಅಂದ್ರೆ ಸೈನಿಕರನ್ನ ಮೈನದಲ್ಲಿ ಇಟ್ಕೊಂಡೇ ಸ- ಒಂದು ಸಂಘಟನೆ ಹೆಸರು ಹೇಳಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ಏನ್ ಗೊತ್ತಾ, ಒಬ್ಬ ಮನೆಯಲ್ಲಿ ತಂದೆ ಕರೆಕ್ಟ್ ಆಗಿರ್ಬೇಕಂತೆ. ತಂದೆ ತಾಯಿ ಯಾವಾಗ ಮನೆಯಲ್ಲಿ ಕರೆಕ್ಟ್ ಆಗಿರ್ತಾರೋ ಬೆಳವಣಿಗೆ ಮಕ್ಕಳು ಆಟೋಮೆಟಿಕ್ ಆಗಿ ಚೆನ್ನಾಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಾವು ಸೇನಾನಿಗಳೇ. ನಾವು ಯಾವುದೇ ಆಗ್ಲಿ ಯಾರೇ ಆಗಿರ್ಲಿ, ಅವ್ನು ಯಾವನನ್ನ ಆಗಿರ್ಲಿ, ತಪ್ಪು ಮಾಡಿದ್ರೆ ಯಾವನು ಬಿಡೋ ಪ್ರಸಕ್ತೆ ಇಲ್ಲ. ನಾವು ತಪ್ಪು ಮಾಡಲ್ಲ. ನಮ್ಮ ಸೈನಿಕರು ಯಾರನ್ನ ತಪ್ಪು ಮಾಡಿದ್ರೆ ನಾವು ಬುದ್ಧಿವಾದ ಹೇಳ್ತೀವಿ. ಮತ್ತೆ ನಮ್ಮ ಸೈನಿಕರಿಗೆ ಯಾರೇ ತೊಂದರೆ ಕೊಟ್ರೇನು, ಕಿರುಕುಳ ಕೊಟ್ರೇನು, ಅವ್ರು ಯಾವನನ್ನ ಆಗ್ಲಿ ಬಿಡೋದೇ ಇಲ್ಲ.